ಈ ಪುರುಷತ್ವದ ಸಮಸ್ಯೆಯ ಬಗ್ಗೆ ಅಂದರೆ ಈ ಸುಮಾರು ಜನರಿಗೆ ಒಂದಿಷ್ಟು ಪ್ರಾಬ್ಲಮ್ ಇವತ್ತಿನ ಯಂಗ್ಸ್ಟರ್ಸ್ಗಳಲ್ಲೇ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ.
ಮಾನಸಿಕ ಒತ್ತಡವನ್ನು ನಾವು ನಿಯಂತ್ರಣ ಮಾಡ್ತಕ್ಕಂಥದ್ದು ಪರ್ಫಾರ್ಮೆನ್ಸ್ ಅಂಡ್ ಬೆಡ್ ಅಂತ ಏನು ಹೇಳ್ತೀವಿ, ಅಲ್ಲಿ ಪ್ರಮುಖವಾದಂತಹ ಚಿಂತನೆ ಇರಬೇಕು.
ಶಿಶ್ನ ಉದ್ರೇಕ ಆಗೋದಿಲ್ಲ ಅನ್ನುವಂಥ ವಿಚಾರವನ್ನ ವೈಯಕ್ತಿಕವಾಗಿ ಡಾಕ್ಟರ್ ಹತ್ರ ಹೋಗಿ ಹೇಳೋದಕ್ಕೂ ಕೂಡ ಇವತ್ತಿನ ದಿನದಲ್ಲಿ ಸಂಕೋಚವನ್ನ ಪಡ್ತಾರೆ.
ಒಬ್ಬ ವೈದ್ಯರ ಹತ್ರ ಹೋಗಿ ಹೀಗಿದೆ ಸಮಸ್ಯೆ ಅಂತ ಹೇಳ್ದಾಗ ತಾನೆ ಪರಿಹಾರ ಸಿಗೋದು. ಪುರುಷತ್ವಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ನಾವು ಅನೇಕ ಸಂದರ್ಭದ ಚರ್ಚೆ ಮಾಡುವಾಗ ಟೆಸ್ಟೋಸ್ಟೆರಾನ್ನ ಸ್ಟಿಮ್ಯುಲೇಟ್ ಮಾಡಬೇಕು, ಅದರ ಒಂದು ಎಫಿಕಸಿನ ಜಾಸ್ತಿ ಮಾಡಬೇಕು ಅಂದಾಗ ಪುರುಷರಿಗೆ ಮಾತ್ರ ಸೀಮಿತ ಅಂತ ಹೇಳ್ಬೋದು.
ಎಸ್, ಏನಿದೆ ಇದನ್ನ ಫಾರಿನರ್ಸ್ ತುಂಬಾ ಜನ ಯೂಸ್ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ನಿಮ್ಮ ಹತ್ರ ನಾನು ಕೇಳೋದು, ಈ ಶಿಲಾಜಿತ್ನ ವಿಶೇಷತೆ ಏನು, ಯಾಕೆ ವಿದೇಶಿಯರು ಜಾಸ್ತಿ ಇದರ ಮೊರೆ ಹೋಗ್ತಾ ಇದ್ದಾರೆ ಅಂತ?
ಬಹಳ ಯುಕ್ತವಾದಂತಹ ಪ್ರಶ್ನೆ ಈ ಸಂದರ್ಭಕ್ಕೆ ಅಂತ ನಾನು ಭಾವಿಸ್ತೇನೆ. ಈ
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಆರೋಗ್ಯದ ಬಗ್ಗೆ ನಿಮಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದೀವಿ. ಬಹುಶಃ ಇತ್ತೀಚಿನ ದಿನಮಾನಸಗಳಲ್ಲಿ ನಾವು ತುಂಬ ಜನ ಯಂಗ್ಸ್ಟರ್ಸ್ಗಳಲ್ಲಿ ಕಾಣಿಸ್ಕೊಳ್ತಾ ಇರುವಂಥ ಒಂದು ಸಮಸ್ಯೆ, ಅದ್ರ ಬಗ್ಗೆ ಇವತ್ತು ಮಾತಾಡಬೇಕು ಅಂತ. ಸೊ ಈ ಕಾರ್ಯಕ್ರಮವನ್ನು ಪೂರ್ಣವಾಗಿ ನೋಡಿ. ನಿಮಗೆ ಇಲ್ಲಿ ಇವತ್ತು ನನ್ನ ಜೊತೆ ಮಾತಾಡೋದಕ್ಕೆ ಕಳೆದ 2 ದಶಕಗಳಿಂದ ಮುದ್ರಣ ಮತ್ತು ವಿದ್ಯುನ್ಮಾನ ಕ್ಷೇತ್ರಗಳಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿರುವಂತಹ, ಆಯುರ್ವೇದ ವಿಭಾಗದಲ್ಲೂ ಕೂಡ ಸಾಕಷ್ಟು ಸಕ್ರಿಯರಾಗಿ ಹೆಸರನ್ನ ಮಾಡಿರುವಂತಹ ಡಾಕ್ಟರ್ CA Kishore ಅವರು ನನ್ನ ಕಾರ್ಯಕ್ರಮದಲ್ಲಿ ಇವತ್ತು ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಎಲ್ಲ ವೀಕ್ಷಕ ಬಂಧುಗಳಿಗೂ ನಮಸ್ಕಾರ.
ಬಹಳ ಖುಷಿ ಆಗುತ್ತೆ, ಯಾಕಂದ್ರೆ ನಿಮ್ಮ ಹತ್ರ ನಾವು ಒಂದೊಂದು ವಿಚಾರಗಳ ಬಗ್ಗೆ ತಿಳ್ಕೊಳ್ತಾ ಇರ್ತೀವಿ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಈ ಪುರುಷತ್ವದ ಸಮಸ್ಯೆಯ ಬಗ್ಗೆ, ಅಂದ್ರೆ ಈ ಸುಮಾರು ಜನರಿಗೆ ಒಂದಿಷ್ಟು ಪ್ರಾಬ್ಲಮ್ ಇವತ್ತಿನ ಯಂಗ್ಸ್ಟರ್ಸ್ಗಳಲ್ಲೇ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ ಅನ್ನೋದು ಗೊತ್ತಾಯ್ತು. ಹಾಗಾಗಿ ಇದು ಆರೋಗ್ಯದಿಂದ ಬರುತ್ತೋ ಅಥವಾ ಅದು ಯಾವ ರೀತಿ ಬರುತ್ತೋ ಗೊತ್ತಿಲ್ಲ, ಆದರೆ ತುಂಬಾ ಜನ ಯಂಗ್ಸ್ಟರ್ಸ್ ಅಲ್ಲಿ ನಾನು ಕೇಳಿದ್ದೀನಿ ಪರ್ಸನಲ್ ಆಗಿ, ಪುರುಷತ್ವದ ಸಮಸ್ಯೆ ಇದೆ ಅಂತ ಒದ್ದಾಡ್ತಿರ್ತಾರೆ. ಏನೇನೋ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡು ಅದಕ್ಕೆ ಇನ್ನೊಂದೇನೋ ಕಂಡು ಹಿಡಿಯೋಕೆ ಹೋಗಿ ಮತ್ತೊಂದೇನೋ ಆಗೋದನ್ನೆಲ್ಲ ನೋಡಿದ್ದೀನಿ. ಹಾಗಾಗಿ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕು. ಮತ್ತೆ ಈ Shilajit ಅಂತ ಹೇಳಿ ಒಂದು ಬೇರೆಯದೇ ಆದಂಥ ಸಪರೇಟ್ ಆದಂಥ ಒಂದು ನೇಮ್ ಇದೆ, ಇದನ್ನ ಫಾರಿನರ್ಸ್ ತುಂಬಾ ಜನ ಯೂಸ್ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ನಿಮ್ಮ ಹತ್ರ ನಾನು ಕೇಳೋದು, ಈ ಶಿಲಾಜಿತ್ನ ವಿಶೇಷತೆ ಏನು, ಯಾಕೆ ವಿದೇಶಿಯರು ಜಾಸ್ತಿ ಇದರ ಮೊರೆ ಹೋಗ್ತಾ ಇದ್ದಾರೆ ಅಂತ?
ಬಹಳ ಯುಕ್ತವಾದಂತಹ ಪ್ರಶ್ನೆ ಈ ಸಂದರ್ಭಕ್ಕೆ ಅಂತ ನಾನು ಭಾವಿಸ್ತೇನೆ.
ಹ್ಮ್
ಈ ಪುರುಷತ್ವದ ಸಮಸ್ಯೆ ಅಂತಕ್ಕಂಥದ್ದು ಬರೀ ಒಂದು ವ್ಯಾಧಿ ಅಷ್ಟೇ ಅಲ್ಲ, ಅದು ಅನೇಕ ಸಂದರ್ಭದಲ್ಲಿ ಒಂದು ಮಾನಸಿಕ ಅವಸ್ಥೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಸ್ಟ್ರೆಸ್ಸು ಅನೇಕ ರೀತಿಯಲ್ಲಿ ಒಬ್ಬ ಶ್ರೀಸಾಮಾನ್ಯನ, ಎಸ್ಪೆಷಲಿ ಮೆಟ್ರೋಪಾಲಿಟನ್ ಲೈಫ್ ಸ್ಟೈಲ್ಸ್ ಇರತಕ್ಕಂಥ ನಾವೇನು ಒತ್ತಡಯುಕ್ತ ಬದುಕನ್ನು ನಡೆಸ್ತಾ ಇದ್ದೀವಿ, ಅದು ಕೂಡ ಒಂದು ಪ್ರಮುಖವಾದಂತಹ ಕಾರಣ ಅಂತ ಅನ್ಬೋದು.
ಹ್ಮ್
ಎರಡನೇ ಪ್ರಶ್ನೆ ತಾವು ಕೇಳಿದ್ದು, ಈ ಪಾಶ್ಚಾತ್ಯರು ಇಲ್ಲ ಅನ್ಯ ಭಾರತೀಯರು ಈ ಶಿಲಾಜಿತನ ಜಾಸ್ತಿ ಬಳಸ್ತಾ ಇದ್ದಾರೆ.
ಹ್ಮ್ S S
ನಮ್ಗೆ ಯಾರೋ ಬಳಸ್ತಾ ಇದ್ದಾರೆ, ಹಾಗಾಗಿ ಇಲ್ಲಿ ಅದರ ಹೆಚ್ಚಿನ ಮಹತ್ವ, ಅದಕ್ಕೆ ಹೆಚ್ಚಿನ ಮನ್ನಣೆ ಸಿಗಬೇಕು ಅಂತಕ್ಕಂಥದ್ದಲ್ಲ.
ಹ್ಮ್
5000 ವರ್ಷ ಐತಿಹ್ಯ ಇರತಕ್ಕಂಥ ಆಯುರ್ವೇದದಲ್ಲಿ ಇದರ ಬಗ್ಗೆ ವಿಸ್ತಾರವಾದಂತಹ ವರ್ಣನೆ ಇದೆ. ಅದರ ಬಳಕೆ ಅನೂಚಾನವಾಗಿ ತಲೆಮಾರುಗಳಿಂದ ನಾವು ಮಾಡ್ತಾ ಅದರ ಲಾಭವನ್ನ ತಗೊಂಡು ಬರ್ತಾ ಇದ್ದೀವಿ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಅನೇಕ ಸಂದರ್ಭದಲ್ಲಿ ಒಂದು ಸೆಕ್ಷುಯಲ್ ಸ್ಟಿಮ್ಯುಲೆಂಟು ಅಥವಾ ಪುರುಷತ್ವದ ವೃದ್ಧಿಗಾಗಿ ಅಥವಾ ಟೆಸ್ಟೋಸ್ಟಿರನ್ನ ಉತ್ತುಂಗಕ್ಕೆ ಏರಿಸಿ ಒಂದು ಪುರುಷತ್ವಕ್ಕೆ ಅದು ಅನುಕೂಲ ಆಸ್ಪದ ಅವಕಾಶ ಮಾಡಿಕೊಡುತ್ತೆ ಅಂತಕ್ಕಂಥ ಒಂದು ಭಾವನೆ ಅಕ್ಷರಶಃ ಸತ್ಯ, ಭಾಗಶಃ ಸತ್ಯ.
ಹ್ಮ್ ಹ್ಮ್ ಓಕೆ.
ಇನ್ನೊಂದು ಮಾನಸಿಕ ಒತ್ತಡವನ್ನು ತಂದುಕೊಡ್ತಕ್ಕಂಥ, ನಿಯಂತ್ರಣ ಮಾಡ್ತಕ್ಕಂಥ, ಯಾಕಂದರೆ ಮಾನಸಿಕ ಒತ್ತಡವನ್ನು ನಾವು ನಿಯಂತ್ರಣ ಮಾಡ್ತಕ್ಕಂಥದ್ದು ಆ ಪರ್ಫಾರ್ಮೆನ್ಸ್ ಅಂಡ್ ಬೆಡ್ ಅಂತ ಏನು ಹೇಳ್ತೀವಿ, ಅಲ್ಲಿ ಪ್ರಮುಖವಾದಂತಹ ಚಿಂತನೆ ಇರಬೇಕು.
ಹ್ಮ್ ಹ್ಮ್ ಹ್ಮ್
ನಮಗೆ ತುಂಬ ಚಿಂತೆ ಇದ್ಬಿಟ್ಟು ನಾವು ಪರ್ಫಾರ್ಮೆನ್ಸ್ ಅಂಡ್ ಬೆಡ್ ಆಗಬೇಕು ಅಂದರೆ ಖಂಡಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನೆಮ್ಮದಿ ಆ ಕ್ಷಣಕ್ಕೆ ನಾವು ಯಾವುದಾದ್ರು ಒಂದು ಸಮಾಧಾನವಾದಂತಹ ರೀತಿಯಿಂದ ಒಂದು ಪ್ರಕ್ರಿಯೆ ಆಗಬೇಕು ಅಂದಾಗ ಆ ದಿನ ತತ್ಸಂಬಂಧಿತವಾದಂತಹ ತಿಂಗಳು ಜೀವನ ಸಮಾಧಾನ ಸಂತೃಪ್ತಿಯಾಗಿದ್ದಾಗ ಮಾತ್ರ ಆ ಥರದ ಒಂದು ಕ್ರಿಯೆಗಳನ್ನ ನಾವು ಯಶಸ್ವಿಯಾಗಿ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಆ್ಯಂಡ್ ಜನನ ಪ್ರಕ್ರಿಯೆಗೆ ಅನುಕೂಲವಾಗ್ತಕ್ಕಂತಹ ನಿಟ್ಟಿನಲ್ಲಿ ಇದು ಒಂದು ಭಾಗನೇ ಹೊರತು ಲೈಂಗಿಕ ಪ್ರಕ್ರಿಯೆ ಒಂದೇ ಭಾಗ ಜೀವನದಲ್ಲಿ ಅಂತಕ್ಕಂಥದ್ದಲ್ಲ.
ಹ್ಮ್
ಅದು one of the important aspects ಅಂತ ನಾವು ಹೇಳ್ಬೋದು.
hmm hmm hmm
ಸೊ ಹಾಗಾಗಿ Shilajit ತನ್ನದಂಥ ವಿಭಿನ್ನ ವಿಶಿಷ್ಟ ವಿಶೇಷ ಪಾತ್ರವನ್ನ ಪುರುಷರಲ್ಲಿ ಅನೂಚಾನವಾಗಿ ನಡೆಸ್ಕೊಂಡು ಬಂದಿದೆ ಅಂತಕ್ಕಂಥದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಹ್ಮ್
ಉತ್ತಮ ಗುಣಮಟ್ಟದ, ಉತ್ತಮ ಪ್ರಮಾಣದ, ಒಳ್ಳೆಯ ರೀತಿಯ ಆಹಾರ ಕ್ರಮ ಮತ್ತು ಈ ಶಿಲಾಜತ್ತಿನ ಸೇವನೆ ಕ್ರಮಬದ್ಧವಾಗಿ ಕಾಲಕ್ಕೆ ಅನುಗುಣವಾಗಿ ವೈದ್ಯಕೀಯ ಮಾರ್ಗದರ್ಶನದಲ್ಲಿ ತಗೊಂಡಾಗ ಡೆಫಿನೆಟ್ಲಿ ಹೆಚ್ಚಿನ ಮಹತ್ವ ಅದು ಹೊಂದುತ್ತೆ.
ಹ್ಮ್ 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 ಹ್ಮ್
ಶ್ರೀಸಾಮಾನ್ಯನಿಗೆ ಈ ಪುರುಷತ್ವಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಲ್ಲಿ ಅನುಕೂಲ ಆಸ್ಪದ ಎಡೆ ಮಾಡಿಕೊಡ್ತಕ್ಕಂತಹ ನಿಟ್ಟಿನಲ್ಲಿ ಶ್ರೇಷ್ಠವಾದಂತಹ ದ್ರವ್ಯವಾಗಿ ಕೆಲಸ ಮಾಡುತ್ತೆ.
ಹ್ಮ್
ಇದು ತನ್ನದೇ ಆದಂತಹ ರೀತಿಯಲ್ಲಿ ತನ್ನ ಪ್ರಭಾವವನ್ನು ಬೀರುತ್ತೆ, ಸಸ್ಟೈನಬಿಲಿಟಿ ಇರುತ್ತೆ, ಲಾಂಗ್ ಟರ್ಮ್ ಪಾಸಿಟಿವ್ ಎಫೆಕ್ಟ್ಸ್ ಇರುತ್ತೆ, ಸೇಫ್ ಇರುತ್ತೆ.
ಹ್ಮ್
ಆ್ಯಂಡ್ ಡೋಸೇಜ್ ಕರೆಕ್ಟಾಗಿ ತೊಗೊಂಡಾಗ ಕಾಂಪ್ಲಿಕೇಶನ್ಸ್ ಕೂಡ ಯಾವುದೇ ವಿಧವಾದಂತಹ ಕಾಂಪ್ಲಿಕೇಶನ್ಸು ಈ ದ್ರವ್ಯದಲ್ಲಿ ಬರೋದಿಲ್ಲ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಅರ್ಥ ಮಾಡಿಸ್ಬೇಕಾಗತ್ತೆ.
ಸರ್, ಈಗ ಒಂದು ವಿಚಾರವನ್ನ ನಾನು ಹೇಳಲೇಬೇಕು. ಸುಮಾರು ಜನರು ಮುಕ್ತವಾಗಿ ಈ ಬಗ್ಗೆ ಮಾತಾಡೋದಿಲ್ಲ ಸರ್. ಅಂದ್ರೆ ಈಗ ತನ್ನ ಶಿಶ್ನ ಉದ್ರೇಕ ಆಗೋದಿಲ್ಲ ಅನ್ನುವಂಥ ವಿಚಾರವನ್ನ ವೈಯಕ್ತಿಕವಾಗಿ ಡಾಕ್ಟರ್ ಹತ್ರ ಹೋಗಿ ಹೇಳೋದಕ್ಕೂ ಕೂಡ ಇವತ್ತಿನ ದಿನದಲ್ಲಿ ಸಂಕೋಚವನ್ನ ಪಡ್ತಾರೆ. ಯಾಕೆ ಹಿಂಗಾಗುತ್ತೆ ಸರ್? ಆಸ್ ಎ ಡಾಕ್ಟರ್ ಆಗಿ ನೀವು ತುಂಬಾ ಜನರನ್ನ ಪ್ರತಿದಿನ ನೋಡ್ತಾ ಇರ್ತೀರಾ, ಯಾಕೆ ಹೀಗಾಗುತ್ತೆ? ಅಂಥ ಸಂದರ್ಭಗಳಲ್ಲಿ ನೀವು ಹೆಂಗ್ ಹ್ಯಾಂಡಲ್ ಮಾಡ್ತೀರಾ ಅಂತ?
ಫಸ್ಟು ಮೋಸ್ಟ್ ಇಂಪಾರ್ಟೆಂಟು ಪ್ರಮುಖವಾದಂತಹ ಕಾಲಘಟ್ಟ ಆಪ್ತ ಸಮಾಲೋಚನೆ.
ಹ್ಮ್ ಹ್ಮ್
ನಾಲ್ಕಾರು ಜನರ ಮಧ್ಯೆ ಹೇಳ್ಕೊಳ್ಳದೆ ಇರತಕ್ಕಂತಹ ಸಂಗತಿಗಳನ್ನು, ಸಮಸ್ಯೆಗಳನ್ನು ತಾಯಿ ಹತ್ರ, ಮೇಷ್ಟ್ರ ಹತ್ರ, ಡಾಕ್ಟರ್ ಹತ್ರ, ಇವರೆಲ್ಲ ತುಂಬ ಆಪ್ತರಾಗಿರ್ತಾರೆ ಬದುಕಿನಲ್ಲಿ.
ಹ್ಮ್
ಹಾಗಾಗಿ ಒಬ್ಬ ಆರೋಗ್ಯ ಸಾಧಕ, ನಾನು ರೋಗಿ ಅಂತಕ್ಕಂಥ ಪದ ಬಳಸೋದಿಲ್ಲ, ಒಬ್ಬ ಆರೋಗ್ಯ, ಇದು ರೋಗ ಕೂಡ ಅಲ್ಲ, ಇದೊಂದು ಅವಸ್ಥೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಒಬ್ಬ ಆರೋಗ್ಯ ಸಾಧಕ ತನ್ನ ಆರೋಗ್ಯವನ್ನು ಮತ್ತಷ್ಟು ಮಗದಷ್ಟು ವೃದ್ಧಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಚಿಂತನೆಯಲ್ಲಿದ್ದಾಗ ತನಗೆ ನಂಬಿಕೆ ಇರತಕ್ಕಂಥ, ತಾನು ಒಪ್ಪತಕ್ಕಂಥ ವೈದ್ಯರ ಹತ್ರ ಹೋಗಿ ಮುಕ್ತವಾಗಿ ಮಾತಾಡೋದ್ರಿಂದ ಬಹುತೇಕ ಅತಿ ದೊಡ್ಡ ಸಮಸ್ಯೆಗಳು ಕೂಡ ನಿವಾರಣೆ ಆಗಲಿಕ್ಕೆ ಸಾಧ್ಯ ಇದೆ. ಮನಸ್ಸು ಬಿಚ್ಚಿ ಮಾತಾಡಲಿಕ್ಕೆ ನೀವು ನಿಮ್ಮ ಮನಸ್ಸು ತೆರ್ಕೊಳ್ಳಲ್ಲ ಅಂದಾಗ ಸಮಸ್ಯೆಗೆ ಪರಿಹಾರ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ವೈದ್ಯರ ಹತ್ರ ಹೋಗಿ ಹೀಗಿದೆ ಸಮಸ್ಯೆ ಅಂತ ಹೇಳ್ದಾಗ ತಾನೆ ಪರಿಹಾರ ಸಿಗೋದು. ಆವಾಗ ಆ ವೈದ್ಯರು ನಿಮಗೆ ಸರಿಯಾದಂಥ ಸೂಕ್ತ ರೀತಿಯಂಥ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಎಡೆ ಮಾಡಿಕೊಡ್ತಾರೆ. ಹಾಗಾಗಿ ಆವಾಗ ನಿಮಗೆ ಹೆಚ್ಚಿನ ಚಿಕಿತ್ಸಾತ್ಮಕ ಯಶಸ್ಸು ಸಿಗುತ್ತೆ. ನಿಮ್ಮ ಅಭಿವೃದ್ಧಿ ಆಗಬೇಕು, ನಿಮಗೆ ಸಮಸ್ಯೆಯಿಂದ ಹೊರಗೆ ಬರತಕ್ಕಂಥ ಒಂದು ಇಂಗಿತ ನೀವು ವ್ಯಕ್ತಪಡಿಸಿದಾಗ ಮಾತ್ರ ಅದಕ್ಕೆ ಪರಿಹಾರ ಸಿಗುತ್ತೆ. ನಾನೇನು ಹೇಳಲ್ಲ, ತುಂಬ ಸಂಕೋಚ ನನಗೆ, ನಾಲ್ಕಾರು ಗೋಡೆಗಳ ಮಧ್ಯೆ ಇದು ಶಾರೀರಿಕ ಸಮಸ್ಯೆಯಾಗಿ ಶುರು ಆಗ್ತಕ್ಕಂಥದ್ದು ಬರ್ತಾ ಬರ್ತಾ ಮಾನಸಿಕ ಸಮಸ್ಯೆ ಆಗುತ್ತೆ, ಆಮೇಲೆ ಸಾಂಸಾರಿಕ ಸಮಸ್ಯೆ ಆಗುತ್ತೆ, ಇನ್ನು ಅನೇಕ ವಿಧವಾದಂತಹ ಕಾಂಪ್ಲಿಕೇಶನ್ಸ್ಗೆ ದಾರಿ ಮಾಡಿಕೊಡೋದ್ರಿಂದ ಪ್ರಾಥಮಿಕ ಪ್ರಾರಂಭಿಕ ಹಂತದಲ್ಲಿ ಮುಕ್ತ ಸಮಾಲೋಚನೆ ಅಂಡ್ ತೃಪ್ತಿಯುಕ್ತವಾದಂತಹ ಒಂದು ಚಿಕಿತ್ಸೆಯನ್ನು ನೀವು ಪಡ್ಕೊಂಡಾಗ ಯಶಸ್ಸು ಕಟ್ಟಿಟ್ಟು ಬುತ್ತಿ ಅಂತ ಹೇಳ್ಬೋದು.
ಎಸ್ ಎಸ್ ನೋಡಿ ವೀಕ್ಷಕರೇ, ಯಾರಾದರೂ ಈ ಕಾರ್ಯಕ್ರಮವನ್ನು ನೋಡೋರಿಗೆ ಬಹುಶಃ ಪುರುಷತ್ವ ಸಮಸ್ಯೆ ಇದ್ದಲ್ಲಿ ಸೊ ನಿಮಗೆ ಬಿ ಬೆಟರ್ ಅವರ ಪ್ಯೂರಿಫೈಡ್ ಶಿಲಾಜಿತ್ ಅನ್ನುವಂಥ ಒಂದು ಪ್ರಾಡಕ್ಟನ್ನು ನಾವೇನು ಈ ಕಾರ್ಯಕ್ರಮದಲ್ಲಿ ತೋರಿಸಿದ್ದೀವಿ ಅದನ್ನು ಬೈ ಮಾಡಬಹುದು. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ತಜ್ಞರಿಂದ ಬೇಕು ಅಂತ ಇದ್ದಲ್ಲಿ ಏನು ಇಲ್ಲಿ ನಂಬರನ್ನು ನಾವು ಸ್ಕ್ರೋಲ್ ಮಾಡ್ತಾ ಇದ್ವಿ, ಆ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಜೊತೆಗೆ ಈ ಪ್ರಾಡಕ್ಟ್ ಬೇಕು ಅಂದರೂ ಕೂಡ ಪರ್ಚೇಸ್ ಮಾಡೋದಕ್ಕೆ ನಿಮಗೆ ಅಲ್ಲಿ ಅವಕಾಶಗಳಿರುತ್ತೆ. ಮತ್ತು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಈ ಒಂದು ಪ್ರಾಡಕ್ಟ್ನ ಅಮೆಝಾನ್ ಲಿಂಕ್ ಕೂಡ ಇದೆ. ಅಂದರೆ ಆನ್ಲೈನಲ್ಲೂ ಕೂಡ ನಿಮ್ಮ ಮನೆ ಬಾಗಿಲಿಗೆ ಇದನ್ನು ತರಿಸ್ಕೋಬಹುದು, ಅದನ್ನು ಕೊಟ್ಟಿರ್ತೀನಿ. ಒಮ್ಮೆ ಫುಲ್ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ನೀವು ಕಂಪ್ಲೀಟಾಗಿ ಓದ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸರ್, ಶಿಲಾಜಿತ್ ಬಗ್ಗೆ ನಾನು ಈ ಹಿಂದೆನೂ ಸುಮಾರು ಕಡೆ ಕೇಳಿದ್ದೆ. ನನಗೊಂದು ಪ್ರಶ್ನೆ ಬರೋದು, ಇದು ಒಂದು ಬಗೆಯ ಹರ್ಬ್ಸಾ ಅಥವಾ ಇದರ ಹಿನ್ನೆಲೆ ಏನು ಸರ್? ಅದ್ರ ಬಗ್ಗೆ ಒಂದು ಮಾಹಿತಿ ಕೊಟ್ಟರೆ ಚೆನ್ನಾಗಿ.
Shilajit is a wonderful mineral, herbal ಇದು, it's a mineral.
Okay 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 ಹ್ಞೂ ಹ್ಞೂ
So ಹೀಗಾಗಿ ಅದು ನಮ್ಮ ರಾಕ್ಸ್ ನೆಕ್ಸ್ಟ್ ಡೇಟ್ ಫಾರ್ಮಲ್ಲಿ ಸಿಗ್ತಕ್ಕಂಥ ಒಂದು ಮಿನರಲ್ ಅಂತ ಹೇಳ್ತೀವಿ.
ಓಕೆ
ಸೊ ಹೀಗಾಗಿ ಅದರಲ್ಲಿ ಒಳ್ಳೆಯ ಗುಣಮಟ್ಟದ, ಒಳ್ಳೆಯ ಪ್ರಮಾಣದ ಶಕ್ತಿಯುತವಾದಂಥ ಅಂಶ ಅಂದರೆ ಫಲ್ವಿಕ್ ಕಂಟೆಂಟ್.
ಹ್ಞೂ ಹ್ಞೂ ಹ್ಞೂ
ಅದು ಹೆಚ್ಚಾಗಿದ್ದಾಗ ಶರೀರದಲ್ಲಿ ಅದರ ಅಬ್ಸಾರ್ಪ್ಷನ್ ತುಂಬ ಚೆನ್ನಾಗಾಗುತ್ತೆ.
ಓಕೆ
ಈಗ ನಾವೆಲ್ಲ ಕಡೆ ಅರಿಶಿಣವನ್ನು ತಗೋತೀವಿ. ಉದಾಹರಣೆಗೆ ಅರಿಶಿಣ ಕ್ಷೇತ್ರ, ಅಂಬು, ಋತು, ಬೀಜ, ಅದಕ್ಕೆ ಅನುಗುಣವಾಗಿ ತನ್ನ ಪೊಟೆನ್ಸಿಯನ್ನು ಜಾಸ್ತಿ ಮಾಡ್ಕೊಳ್ಳುತ್ತೆ.
ಹ್ಞೂ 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 ಹೌದು.
ಹಾಗೆ ಆ ಎಕ್ಸುಡೇಟ್ ಯಾವ ಹಂತದ ಎಲ್ಲಿ ನಾವು ಆರಿಜಿನ್ ಆಫ್ ಸೋರ್ಸ್ ಅಂತ ಏನು ಕರಿತೀವಲ್ಲ, ಅಲ್ಲಿ ಅದರ ಗುಣಮಟ್ಟ ಚೆನ್ನಾಗಿದ್ದಾಗ ಮಾತ್ರ ಅದು ಔಷಧಿ ರೂಪಾಂತರವಾಗಿ ಆಭ್ಯಂತರಿಕವಾಗಿ ಶರೀರಕ್ಕೆ ಸೇವನೆ ಮಾಡಿದಾಗ ತನ್ನ ವಿಶಿಷ್ಟವಾದಂಥ ಒಂದು ಪಾತ್ರವನ್ನು ವಹಿಸುತ್ತೆ. ಬಿಟ್ಟರೆ ಎಲ್ಲ ಕಡೆ ನಮಗೆ ಎಲ್ಲವೂ ಸಿಗುತ್ತೆ. ಹಾಗಾಗಿ ಇವತ್ತಿನ ಕಾಲದಲ್ಲಿ ಅನೇಕ ಸೋರ್ಸಸ್ಸು ಬೇರೆ ಬೇರೆ ಇದೆ. ಕೆಲವೊಂದು ಸೋರ್ಸಸ್ಸಲ್ಲಿ ಕೆಲವೊಂದು ಪ್ರಾಡಕ್ಟು ತನ್ನ ಪೊಟೆನ್ಸಿಯನ್ನು ಜಾಸ್ತಿ ಇಟ್ಕೊಂಡಿರುತ್ತೆ. ಅಲ್ಲಿಂದ ಅದನ್ನು ನಾವು ಟ್ಯಾಪ್ ಮಾಡಿ ಆ ಸೋರ್ಸ್ನ ನಾವು ರಿಸೋರ್ಸ್ ಆಗಿ ತಗೊಂಡು ಅದರಿಂದ ದ್ರವ್ಯಗಳನ್ನ ಮಾಡಿದಾಗ ಡೆಫಿನೆಟ್ಲಿ ಹೆಚ್ಚಿನ ಮಟ್ಟದ ಚಿಕಿತ್ಸಾತ್ಮಕ ಸಾಫಲ್ಯತೆಯನ್ನು ನಾವು ಅದ್ರ ಮುಖಾಂತರ ಹೊಂದ್ಬೋದು.
ಹ್ಞೂ ಹ್ಞೂ ಈ ಶಿಲಾಜಿತ್ ಅನ್ನುವುದನ್ನ ನಾವು ಶೋಧಿತ ರೀತಿಯಲ್ಲೇ ತಗೋಬೇಕಾ? ಅದೇ ರೂಪದಲ್ಲಿ ತಗೊಂಡ್ರೆ ಒಳ್ಳೇದಾ ಅಥವಾ?
ಖಂಡಿತ ಖಂಡಿತ ಖಂಡಿತ.
ಹಾಂ ಹಾಂ ಹ್ಞೂ
ನೋಡಿ, ಯಾವುದೇ ಒಂದು ದ್ರವ್ಯ ಅದನ್ನು ಶೋಧನ ಮಾಡದೆ ನಾವು ಸೇವನೆ ಮಾಡಿದಾಗ ಅನೇಕವಾದಂತಹ ಟಾಕ್ಸಿಕ್ ಎಫೆಕ್ಟ್ಸ್, ಅಂದರೆ ಪಾಸಿಟಿವ್ ಎಫೆಕ್ಟ್ಸ್ ನಾವೇನು ಬಯಸ್ತಾ ಇದ್ದೀವಿ ಅದರ ಹೊರತಾಗಿ ನೆಗೆಟಿವ್ ಎಫೆಕ್ಟ್ಸ್ ಕೂಡ ಶರೀರಕ್ಕೆ ಹೋಗಿ ವ್ಯತಿರಿಕ್ತ ಪರಿಣಾಮಗಳು ಕೊಡ್ತಕ್ಕಂಥ ಸಾಧ್ಯತೆಗಳಿದೆ.
ಓಕೆ. ಹ್ಮ್ ಹ್ಮ್
So any drug, any ದ್ರವ್ಯ, any medication, any medicine, before using it has to be purified in the traditional way.
hmm hmm okay okay okay
So ಶೋಧಿತ ಪರಿಶುದ್ಧವಾದಂತಹ ನಾವು ಸಂಸ್ಕರೀಕೃತವಾದಂತಹ ಶಿಲಾಜತ್ವನ್ನೇ ನಾವು ಸೇವನೆ ಮಾಡಬೇಕು, ಅದನ್ನೇ ದ್ರವ್ಯಕ್ಕೆ ಉಪಯೋಗಿಸಬೇಕು. When the medicine is not purified, it will be very toxic. So it is purified, it is absolutely safe. ಇದನ್ನು ತುಂಬ ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಂಡಾಗ ಶ್ರೀಸಾಮಾನ್ಯಗೆ ಅದರಿಂದ ಆಗ್ತಕ್ಕಂಥ ಅನುಕೂಲ ತುಂಬ ಹೆಚ್ಚು ಅಂತ ನಾವು ಹೇಳ್ಬೋದು.
ಇದನ್ನ ಪುರುಷರು ಮಾತ್ರ ತಗೋಬೇಕಾ, ಅವ್ರಿಗೆ ಮಾತ್ರ ಇದು ಸೀಮಿತನಾ, ಅಥವಾ ಲೇಡೀಸ್ ಕೂಡ ಇದನ್ನ ಯೂಸ್ ಮಾಡ್ಬೋದಾ, ಹೇಗೆ ಅಂತ?
ಚಿಕಿತ್ಸಾತ್ಮಕ ದೃಷ್ಟಿಕೋನದಲ್ಲಿ ಸ್ಪೆಸಿಫಿಕ್ ಆಗಿ ಫೋಕಸ್ ಮಾಡಿದಾಗ ನಾವು ಯಾವ ಆಯಾಮದಲ್ಲಿ ಕೊಡ್ತೀವಿ ಔಷಧಿಯನ್ನು ಪೇಷಂಟಿಗೆ ಅನ್ನೋದ್ರ ಮೇಲೆ ಹೋಗುತ್ತೆ, ಅಥವಾ ಆರೋಗ್ಯ ಸಾಧನಕ್ಕೆ ಮೇಲೆ ಹೋಗುತ್ತೆ. ಪುರುಷತ್ವಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ನಾವು ಅನೇಕ ಸಂದರ್ಭದಲ್ಲಿ ಚರ್ಚೆ ಮಾಡುವಾಗ ಟೆಸ್ಟೋಸ್ಟಿರಾನ್ನ ಸ್ಟಿಮ್ಯುಲೇಟ್ ಮಾಡಬೇಕು, ಅದರ ಒಂದು ಎಫಿಕಸಿನ ಜಾಸ್ತಿ ಮಾಡಬೇಕು ಅಂದಾಗ ಪುರುಷರಿಗೆ ಮಾತ್ರ ಸೀಮಿತ ಅಂತ ಹೇಳ್ಬೋದು.
ಎಸ್. ಹ್ಮ್
ಒಂದು ರಸಾಯನವಾಗಿ ಕೊಡಬೇಕು, ಒಂದು ಆರೋಗ್ಯದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಕೊಡಬೇಕು ಅಂದಾಗ ಚಿಕ್ಕ ಪುಟ್ಟ ಪ್ರಮಾಣಗಳಲ್ಲಿ, ಅಂದಿಗ ವೈದ್ಯಕೀಯ ಅವಶ್ಯಕತೆಗೆ, ಪೇಷಂಟಿನ ಅವಶ್ಯಕತೆಗೆ ಅನುಗುಣವಾಗಿ ಅತ್ಯಂತ ಅಲ್ಪ ಪ್ರಮಾಣದಲ್ಲಿ ಬೇರೆ, ಅಂದರೆ ಮಹಿಳೆಯರಿಗೂ ಕೂಡ ಇದನ್ನು ಅಲ್ಪ ಪ್ರಮಾಣದಲ್ಲಿ ಬೇರೆ ದ್ರವ್ಯಗಳ ಸಮ್ಮಿಶ್ರಣ ಜೊತೆಗೆ ಕೊಡ್ತಕ್ಕಂಥ ವಾಡಿಕೆ ಕೂಡ ಇದೆ.
ಹ್ಮ್ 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 ಹ್ಮ್.
ಆದರೆ ಶಿಲಾಜತ್ತನ್ನು ನಾವು ವೀರ್ಯದ ಗುಣಮಟ್ಟ, ಶಿಶ್ನದ ಉದ್ರೇಕ ಇದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡೋದಾದರೆ ಟೆಸ್ಟೋಸ್ಟಿರಾನ್ ಲೆವೆಲ್ಸ್ನ ತುಂಬ ಚೆನ್ನಾಗಿ ಸ್ಟೆಬಿಲೈಸ್ ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಪುರುಷರಿಗೆ ಇದು ಏಕಾಂಗಿಯಾಗಿ ತಗೊಳ್ತಕ್ಕಂಥ ದ್ರವ್ಯಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಸೂಕ್ತ ಅಂತ ಹೇಳ್ಬೋದು.
ಒಂದು ಮಾಹಿತಿಯ ಪ್ರಕಾರ ಈ ಕ್ರೀಡಾಳುಗಳು ಸ್ಟ್ಯಾಮಿನಾವನ್ನು ಹೆಚ್ಚಿಸ್ಕೊಳ್ಳೋಕೆ ಮತ್ತೆ ಅವರಿಗೆ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ಇದರ ಮೊರೆ ಹೋಗ್ತಾ ಇದ್ದಾರೆ, ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ ಅಂತೆಲ್ಲ ಒಂದು ಮಾಹಿತಿಯನ್ನು ನಾನು ಓದಿದ್ದೆ ಪತ್ರಿಕೆಗಳಲ್ಲಿ. ಸೊ ಇದು ಯಾವ ರೀತಿಯ ಪ್ರಯೋಜನವನ್ನು ಕೊಡುತ್ತೆ, ಇದು ನಿಜವಾಗ್ಲೂ ಸತ್ಯನಾ ಅಂತ?
ಸತ್ಯ ಅಂತಕ್ಕಿಂತ ಹೆಚ್ಚಾಗಿ ಯಾವುದೇ ದ್ರವ್ಯದ ದುರುಪಯೋಗ ಯಾವ ಕಾಲದಲ್ಲೂ ಯಾರಿಂದಲೂ ಆಗಬಾರ್ದು. ವೈದ್ಯಕೀಯ ಮಾರ್ಗದರ್ಶನದಲ್ಲಿ ತಗೊಂಡಾಗ ಒಂದು ರಸಾಯನವಾಗಿ, ರಸಾಯನ ಅಂದ ತಕ್ಷಣ ಎಲ್ಲ ರಸಗಳನ್ನು ವೃದ್ಧಿ ಮಾಡೋದಕ್ಕೆ ನಾವು ರಸಾಯನ ಅಂತ ಹೇಳ್ತೀವಿ. ಆ ಒಂದು ಪರಿಸ್ಥಿತಿಯಲ್ಲಿ ಆ ಒಂದು ದೃಷ್ಟಿಕೋನದಲ್ಲಿ ನೋಡಿದಾಗ ಅಲ್ಪ ಮಟ್ಟಿಗೆ ವೈದ್ಯಕೀಯ ಮಾರ್ಗದರ್ಶನದ ಮೇರೆಗೆ, ಪಾಯಿಂಟ್ ಟು ಬಿ ಅಂಡರ್ಲೈನ್, ನಮ್ಗೆ ಯಾವುದು ಶರೀರಕ್ಕೆ ಬೇಕೋ ಅದಕ್ಕೆ ಅನುಗುಣವಾಗಿ ಒಂದು ಮಸ್ಕ್ಯುಲರ್ ಸ್ಟ್ರೆಂತ್ ಬೇಕು, ವಿಗರ್ ಬೇಕು, ವೈಟಾಲಿಟಿ ಬೇಕು, bone strength, muscular strength, neuro muscular strength ಎಲ್ಲವೂ ನಾವು ಗಮನದಲ್ಲಿ ಇಟ್ಕೊಂಡು ಕ್ರೀಡಾಳುವಿಗೆ ಮಾರ್ಗದರ್ಶನ ಕೊಡಬೇಕಾಗತ್ತೆ. ತತ್ಸಂಬಂಧಿತವಾಗಿ ವೈದ್ಯಕೀಯ ಮಾರ್ಗದರ್ಶನ ಮೇಲೆಗೆ ಅಲ್ಪ ಪ್ರಮಾಣದಲ್ಲಿ ಬೇಕು ಅಂದಾಗ ಅಥವಾ ಎಷ್ಟು ಡೋಸ್ ಬೇಕೋ ಅಷ್ಟು ಅಡ್ವೈಸ್ ಮಾಡಿದ ಮೇಲೆ ಆವಾಗ ಮಾತ್ರ ತಗೊಳ್ತಕ್ಕಂಥ ಒಳ್ಳೇದೇ ಹೊರತು.
ನಮಗೇನು ಬೇಕು ಅಷ್ಟು ಪರ್ಫೆಕ್ಟ್ ಆದ ಪರಿಪೂರ್ಣವಾದ ಮಾಹಿತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸಿಕ್ತು ಅಂತ ಅಂದ್ಕೊತೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟು ವಿಚಾರ, ಅಂದರೆ ಪುರುಷತ್ವ ಇರ್ಬೋದು, ಪುರುಷತ್ವದ ಸಮಸ್ಯೆ ಇರ್ಬೋದು, ಅಥವಾ ಅದಕ್ಕೆ ನಾವು ಏನು ಮಾಡಬೇಕು, ಈ Shilajit ಅಂದರೆ ಏನು, ಅದ್ರ ಬಗ್ಗೆ ಒಂದು ಸವಿಸ್ತಾರವಾದ ಮಾಹಿತಿಯನ್ನು ಕೊಟ್ಟರಿ. ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು ಸರ್.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಸೊ ಪುರುಷತ್ವದ ಸಮಸ್ಯೆ ಯಾರಿಗಾದ್ರೂ ಇದ್ದಲ್ಲಿ, ಜೊತೆಗೆ ನಿಮಗೆ ಬಿ ಬೆಟರ್ ಅವರ ಪ್ಯೂರಿಫೈಡ್ ಶಿಲಾಜಿತ್ ಏನಾದರೂ ಬೇಕು ಅಂತ ಇದ್ರೆ ಇಲ್ಲಿ ಏನು ನಂಬರನ್ನು ಕೊಟ್ಟಿರ್ತೀವಿ, ಆ ನಂಬರ್ಗೆ ಕರೆ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಮೆಝಾನ್ ಲಿಂಕ್ ಕೂಡ ಇರುತ್ತೆ. ನಿಮ್ಮ ಮನೆ ಬಾಗಿಲಿಗೆ ಈ ಪ್ರಾಡಕ್ಟನ್ನು ನೀವು ಆನ್ಲೈನಲ್ಲೇ ಬೈ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.